ಮತ್ತೊಂದು ಕಡೆ ಶ್ರೀಕಾಂತ್ ಅವರು ಧನುಷ್ಗೆ ಅರಿವಾಗದಂತೆ ತನ್ನ ಉದ್ಯೋಗದ ಜೊತೆ ಅವನ ವಿರುದ್ಧ ಸಾಕ್ಷಿಗಳನ್ನು ಸಂಗ್ರಹಿಸುತ್ತಿದ್ದರು. ಅವನು ಮಾಡಿದ ಜಾಗಗಳ ಮಾಹಿತಿ, ತನ್ನ ಅತ್ತೆ ಮಾವನ ಕೊಲೆಯ ವಿರುದ್ಧ ಸಾಕ್ಷಿಗಳನ್ನು ಕಲೆ ಹಾಕುತ್ತಿದ್ದವರಿಗೆ ಅಕಸ್ಮಾತ್ತಾಗಿ ಧನರಾಜ್ ಕೊಲೆಯ ವಿಡಿಯೋ ಅವರ ಚೇಲಾಗಳಲ್ಲಿ ಒಬ್ಬನ ಹತ್ತಿರ ಇದೆ ಎಂದು ತಿಳಿಯಿತು. ಇನ್ನೇನು ಅವನಿಂದ ಕೊಲೆಯ ವಿಡಿಯೋ ಸಿಕ್ಕಿಯೇ ಬಿಟ್ಟಿತು ಎನ್ನುವಷ್ಟರಲ್ಲಿ ಅವನೇ ಕೊಲೆಯಾಗಿ ಆ ವಿಡಿಯೋ ಧನುಷ್ ಸೀಕ್ರೆಟ್ ರೂಮ್ ಸೇರಿಕೊಂಡಿತು. ಅದನ್ನು ಧನುಷ್ಗೆ ತಿಳಿಯದಂತೆ ಧನರಾಜ್ ಅವರ ಮಗನೇ ತಂದುಕೊಟ್ಟಿದ್ದ. ಈಗ ತಾನೇ ಕಾಲೇಜು ಸೇರಿದ ಬಿಸಿ ರಕ್ತದ ಯುವಕ ಸೂರಜ್ ತನ್ನ ಅಪ್ಪ ಲೋಕದ ಕಣ್ಣಿಗೆ ಕಾಣೆಯಾದವರು ತನ್ನ ಚಿಕ್ಕಪ್ಪನ ವಿರುದ್ಧ ಸಾಕ್ಷಿ ಸಂಗ್ರಹ ಮಾಡುವಾಗ ಸಿಕ್ಕಿಬಿದ್ದು ಕೊಲೆಯಾಗಿದ್ದಾರೆ ಎಂದು ಅವನಿಗೆ ತಿಳಿದು ಹೋಗಿತ್ತು. ಸೂರಜ್ ತನ್ನ ತಾಯಿಗೂ ಈ ವಿಷಯ ತಿಳಿಸಿದ. ಆದರೆ ಸಾಕ್ಷಿ ಇಲ್ಲದೆ ಏನೂ ಮಾಡುವಂತಿರಲಿಲ್ಲ. ಸಮಯಕ್ಕಾಗಿ ಕಾಯುತ್ತಿದ್ದ ಅವರಿಬ್ಬರಿಗೆ ಧನುಷ್ PA Santosh ಅವರಿಂದ ಶ್ರೀಕಾಂತ್ ಅವರ ಪರಿಚಯವಾಯಿತು. ಅವರ ಮನೆಯವರಿಗಾದ ಅನ್ಯಾಯ ತಿಳಿದು ತಾವೂ ಕೂಡ ಅವರಿಗೆ ಜೊತೆಯಾಗಿದ್ದರು. ವಿಡಿಯೋ ಸೀಕ್ರೆಟ್ ರೂಮ್ ಸೇರಿದೆ ಎಂದು ತಿಳಿಯುತ್ತಲೇ ಧನುಷ್ಗೆ ತಿಳಿಯದಂತೆ ರೂಮಿಗೆ ಹೋಗಿ ವಿಡಿಯೋವನ್ನು ಮೊಬೈಲಿನಲ್ಲಿ ಸೇವ್ ಮಾಡಿಕೊಂಡ. ರೂಮ್ ಹುಡುಕಿದಾಗ ಧನ್ರಾಜ್ ಅವರು ಧನುಷ್ ವಿರುದ್ಧ ಸಂಗ್ರಹಿಸಿದ ಇನ್ನೂ ಕೆಲವು ಸಾಕ್ಷಿಗಳು ದೊರೆಯಿತು. ಅವೆಲ್ಲವನ್ನು ಒಟ್ಟುಗೂಡಿಸಿ ಪೆನ್ ಡ್ರೈವ್ನಲ್ಲಿ ಎಲ್ಲ ಮಾಹಿತಿ ಸಂಗ್ರಹಿಸಿ ಶ್ರೀಕಾಂತ್ ಅವರಿಗೆ ತಂದುಕೊಟ್ಟಿದ್ದ. ಅವರಿಬ್ಬರೂ ಆಗಾಗ ವಿನುತಾ ಅವರ ಮೊಬೈಲಿಗೆ ಕರೆ ಮಾಡಿ ಶ್ರುತಿಯ ಹತ್ತಿರ ಮಾತಾಡಿ ಅವಳ ಸಂಪರ್ಕದಲ್ಲಿ ಇದ್ದರು. ಇನ್ನೊಂದು ಕಡೆ ವಿಕ್ರಮ್ ಅವರು ಕೂಡ ತಮ್ಮ ಕೆಲಸದ ಜೊತೆಗೆ ಅವನನ್ನು ಮಟ್ಟ ಹಾಕಲು ಸಿದ್ಧತೆ ಮಾಡಿಕೊಳ್ಳುತ್ತಿದ್ದರು. ಒಟ್ಟಾರೆಯಾಗಿ ಶ್ರುತಿ ಒಬ್ಬಳನ್ನು ಬಿಟ್ಟು ಅವರೆಲ್ಲ ಸಾಕ್ಷಿ ಕಲೆ ಹಾಕುವುದರಲ್ಲಿ ಒಂದು ಟೀಮಿನಂತೆ ಕೆಲಸ ಮಾಡುತ್ತಿದ್ದರು. ಧನುಷ್ಗೆ ತಿಳಿಯದಂತೆ ಅವನ ಸುತ್ತಮುತ್ತ ಜೇಡರ ಬಲೆಯನ್ನು ನೇಯಲಾಗುತ್ತಿತ್ತು. ಮದ ಏರಿದ ಆನೆಗೆ ಖೆಡ್ಡ ರೆಡಿಯಾಗುತ್ತಿತ್ತು. ಕೊನೆಯ ಪ್ರಯತ್ನದಲ್ಲಿ ಇದ್ದರು. ಶ್ರೀಕಾಂತ್ ಅವರಿಗೆ ಅದಕ್ಕಿಂತಲೂ ಮುಖ್ಯವಾದ ಶ್ರುತಿಯ ಭವಿಷ್ಯವನ್ನು ರೂಪಿಸುವ ಕೆಲಸವೊಂದು ಬಾಕಿಯಿತ್ತು. ಶ್ರೀಕಾಂತ್ ಅವರ ಜೊತೆ ಅವಳ ಹಿತ ಬಯಸುವವರು ಸೇರಿಕೊಂಡಿದ್ದರು. ಅದರ ಭಾಗವಾಗಿಯೇ ಶ್ರುತಿಯ ಚಿಕ್ಕಪ್ಪ ಚಿಕ್ಕಮ್ಮ ತಾರಾ ಅವರ ಅಣ್ಣನ ಮಗನ ಮದುವೆಯ ನೆಪದಲ್ಲಿ 2 ದಿನ ಮೊದಲೇ ಹೊರಟರು. ಶ್ರುತಿ ಯಾವ ಶುಭ ಸಮಾರಂಭಗಳಲ್ಲಿ ಪಾಲ್ಗೊಳ್ಳುವುದಿಲ್ಲ ಎಂದು ಅವರಿಗೂ ಗೊತ್ತಿತ್ತು. ಅವರಿಬ್ಬರು ಹೊರಟ ಎರಡನೇ ದಿನವೇ ಶ್ರೀಕಾಂತ್ ಅವರು ಫೋನ್ ಮಾಡಿ, ಶ್ರುತಿ, ನಾಳೆ ನಮ್ಮ ಶಶು ಫ್ರೆಂಡ್ ಬರ್ತಿದ್ದಾನೆ, ಅವನನ್ನು ಧರ್ಮಸ್ಥಳಕ್ಕೆ ಕರ್ಕೊಂಡು ಹೋಗಿ ದೇವ್ರ ದರ್ಶನ ಮಾಡಿಸ್ಕೊಂಡು ಬರ್ತೀಯಾ ಎಂದರು. ಅವಳಿಗಾದರೂ ಮುಜುಗರ, ಪರಿಚಯವಿಲ್ಲದ ಶಶಾಂಕ್ ಫ್ರೆಂಡನ್ನು ಹೇಗೆ ಕರೆದುಕೊಂಡು ಹೋಗುವುದು ಎಂದು.
ಭಾವ, ನಾನ್ಯಾಕೆ ಹೋಗಬೇಕು? ಬೇರೆ ಯಾರಾದರೂ ಕರ್ಕೊಂಡು ಹೋದರೆ ಆಗಲ್ವಾ? ಶ್ರುತಿಯನ್ನು ಅವನ ಜೊತೆ ಕಳುಹಿಸಲೇಬೇಕು ಎಂದು ಮೊದಲೇ ಮಾಸ್ಟರ್ ಪ್ಲ್ಯಾನ್ ಹಾಕಿರುವಾಗ ಅವಳ ಮಾತು ಕೇಳುವುದಾದರೂ ಹೇಗೆ? ಶ್ರುತಿ, ಅವನು ಶಶು ಕ್ಲೋಸ್ ಫ್ರೆಂಡ್, ಹಾಗೆಲ್ಲ ಯಾರ್ಯಾರ ಹೊಟ್ಟಿಗೆ ಕಳಿಸ್ಕೊಡೋದು ಹೇಗೆ? ನಿನಗಾದರೆ ಧರ್ಮಸ್ಥಳದ ಸುತ್ತಮುತ್ತ ಎಲ್ಲ ಸರಿಯಾಗಿ ಪರಿಚಯ ಇದೆ, ಸುಲಭವಾಗಿ ದೇವರ ದರ್ಶನ ಮಾಡ್ಕೊಂಡು ಬರ್ಬೋದು ಎಂದು ಒತ್ತಾಯದಿಂದ ಒಪ್ಪಿಸಿದರು. ಅವನ ಫೋನ್ ನಂಬರ್ ಅವಳಿಗೆ ಮೆಸೇಜ್ ಮಾಡಿದರು. ಶ್ರುತಿಗಾಗಿ ಬರುತ್ತಿರುವ ಅವನಲ್ಲೇನೋ ಹೊಸ ಪುಳಕ. ಶಶಾಂಕ್ ತೀರಿ ಹೋದ ಮೇಲೆ ಅವನು ಭಾರತಕ್ಕೆ ಬಂದದ್ದೇ 15 ದಿನಗಳ ಹಿಂದೆ. ತನ್ನ 4 ವರ್ಷಗಳ ಪ್ರಾಜೆಕ್ಟನ್ನು ಮುಗಿಸಿ ಬಂದಿದ್ದ. ಅವನು ಭಾರತಕ್ಕೆ ಬರುವ ಮಾಹಿತಿ ತಲುಪುತ್ತಿದ್ದಂತೆ ಅವರಿಬ್ಬರ ಭೇಟಿಗೆ ಅವಳ ಹಿತೈಷಿಗಳೆಲ್ಲ ಸೇರಿ ಮುಹೂರ್ತ ಫಿಕ್ಸ್ ಮಾಡಿದ್ದರು. ಆ ದಿನಕ್ಕಾಗಿ ಚಾತಕ ಪಕ್ಷಿಯಂತೆ ಕಾಯುತ್ತಿದ್ದವನು ಬೆಳಿಗ್ಗೆ ಆಗುತ್ತಲೇ ಬೆಂಗಳೂರು ಬಿಟ್ಟಿದ್ದ. ಕಾರೆಷ್ಟು ವೇಗವಾಗಿ ಹೋಗುತ್ತಿದ್ದರೂ ಅವನ ಮನಸ್ಸಿನ ವೇಗಕ್ಕೆ ತಕ್ಕಂತೆ ಇರಲಿಲ್ಲ. 1.75 ವರ್ಷ ನಾನು ನಿನ್ನನ್ನು ನೋಡದೆ ಹೇಗಿದ್ದೆ ಗೊತ್ತಾ? ಬ್ರೋ ಇದ್ದಿದ್ರೆ ಅವರೇ ವಿಡಿಯೋ ಕಾಲ್ ಮಾಡಿ ನಿನ್ನನ್ನು ದೂರದಿಂದ ನೋಡೋವಂತೆ ಮಾಡ್ತಿದ್ರು. ಶಶಾಂಕ್ ನೆನಪಾಗುತ್ತಲೇ ಅವನ ಕಣ್ಣು ಮಂಜಾಯಿತು. ಸಾರಿ ಬ್ರೋ ಎಂದು ಮನಸ್ಸಿನಲ್ಲಿಯೇ ಹೇಳಿಕೊಂಡನು. ನಿನ್ನ ಭಾವನತ್ರ ಹೇಗೆ ಹೇಳಿ ನಿನ್ನನ್ನು ನೋಡಬೇಕು ಅಂತ? I miss you so much Chinnu dear, ಬರ್ತಾ ಇದ್ದೀನಿ ನಿನಗೋಸ್ಕರ ಎಂದು ಶ್ರುತಿಯ ಫೋಟೋ ನೋಡಿ ಒಬ್ಬನೇ ಮಾತಾಡುತ್ತಿದ್ದ. ಶ್ರುತಿ ಸಿಟಿಯಲ್ಲಿ ಬಸ್ ನಿಲ್ದಾಣದ ಹತ್ತಿರ ಕಾಯಲು ಹೇಳಿದಳು. ಊರು ಹತ್ತಿರವಾದಂತೆಲ್ಲ ಅವನಲ್ಲಿ ಅದೇನೋ ಹೊಸ ಭಾವನೆಗಳ ಸಂಚಾರ. ಯಾವಾಗ ತನ್ನವಳು ತನಗಾಗಿ ಬರುವಳು ಎನ್ನುವ ಕಾತುರ. ಕಾರ್ ನಿಲ್ಲಿಸಿ ಕಾರಿಗೆ ಒರಗಿ ಅವಳಿಗಾಗಿ ಕಾಯುತ್ತಿದ್ದವನಿಗೆ ಅವಳನ್ನು ದೂರದಿಂದ ನಡೆದು ಬರುವುದನ್ನು ಕಾಣುತ್ತಲೇ ಎದೆಬಡಿತ ಏರುಪೇರಾಗಿತ್ತು. ಅದೇನೋ ಸಂತೋಷ ಸಂಭ್ರಮ ಅವನ ನರನಾಡಿಗಳಲ್ಲೂ ಹರಿಯುತ್ತಿತ್ತು. ಶಶಾಂಕ್ ತೀರಿಕೊಂಡ ಮೇಲೆ ಶ್ರುತಿ ಯಾವ ಅಲಂಕಾರವನ್ನು ಮಾಡಿಕೊಂಡಿರಲಿಲ್ಲ. ಆದಷ್ಟು ತಿಳಿ ಬಣ್ಣದ ಸೀರೆಯನ್ನೇ ಅವಳು ಉಡುತ್ತಿದ್ದದ್ದು. ಹಣೆಗೆ ಪುಟ್ಟ ಕಪ್ಪು ಸ್ಟಿಕ್ಕರ್, ಎರಡು ಕೈಗೆ ಒಂದೊಂದು ಚಿನ್ನದ ಬಳೆಗಳು, ಕಿವಿಗೆ ಸಣ್ಣದಾದ ಒಂದು ಕಿವಿದು, ಒಂದು ಜಡೆ ಹಾಕಿ ಸೀರೆ ಉಟ್ಟುಕೊಂಡರೆ ಅವಳ ಅಲಂಕಾರ ಮುಗಿಯುತ್ತಿತ್ತು. ಕಾಲ್ಗೆಜ್ಜೆ ಯಾವಾಗಲೋ ಮೂಲೆ ಸೇರಿತ್ತು. ಆ ಸರಳ ಅಲಂಕಾರದಲ್ಲೂ ಅವಳೊಂದು ಚಂದದ ಚಂದನ ಗೊಂಬೆಯಂತೆ ಹೊಳೆಯುತ್ತಿದ್ದಳು. ಬಸ್ ನಿಲ್ದಾಣದ ಬಳಿ ನಿಂತಿದ್ದ ಕಾರ್ ಹತ್ತಿರ ಶ್ರುತಿ ಬಂದಳು. ಪರಿಚಯ ಮಾಡಿಕೊಳ್ಳಲೆಂದು ಹತ್ತಿರ ಬಂದ ಶ್ರುತಿಯನ್ನು ನೋಡಿ ಶೇಕ್ ಹ್ಯಾಂಡ್ ಕೊಡಲೆಂದು ತನ್ನ ಕೈ ಮುಂದೆ ಚಾಚಿ, "ಹಾಯ್, I am Abhimanyu" ಎಂದನು. ಅವನು ಶೇಕ್ ಹ್ಯಾಂಡ್ ಕೊಡಲೆಂದು ಕೈ ಚಾಚಿದರೆ ಶ್ರುತಿ ಕೈ ಮುಗಿದು ಅವನನ್ನು ನೋಡಿದವಳ ಬಾಯಲ್ಲಿ ತನ್ನಿಂದ ತಾನಾಗಿಯೇ ಅಭಿ ಎಂಬ ಹೆಸರು ಹೊರಬಂದಿತ್ತು.
ಅವಳ ಮಾತು ಕೇಳಿ ಭಾರೀ ಅಚ್ಚರಿಗೊಂಡವನಂತೆ, ನನ್ನ ಫ್ರೆಂಡ್ಸ್ ನನ್ನನ್ನು ಅಭಿ ಅಂತ ಕರೀತಾರೆ ಅಂತ ನಿಮ್ಗೆ ಹೇಗೆ ಗೊತ್ತಾಯಿತು ಮೇಡಮ್?
ಅಭಿ ಅಂತ ನಾನೇನಾದರೂ ತಪ್ಪು ತಿಳಿದುಕೊಂಡೆನಾ ಎಂಬ ಅನುಮಾನ ಕಾಡಿತು. ಬಗೆಹರಿಸಿಕೊಳ್ಳುವ ಸಲುವಾಗಿ, ನಿನಗೆ ನನ್ನ ಪರಿಚಯ ಇಲ್ವಾ ಅಭಿ ಎಂದಳು. ಮೊದಲೇ ಒಂದು ಯೋಚನೆಯನ್ನು ಹಾಕಿಕೊಂಡು ಬಂದವನು ಅಷ್ಟು ಸುಲಭವಾಗಿ ಬಾಯಿ ಬಿಡುತ್ತಾನಾ? ಅವಳ ಮುಖ ನೋಡಿ ನಗುತ್ತಾ, ನಿಮ್ಮ ಪರಿಚಯ ಇಲ್ಲದೆ ಏನು ಮೇಡಮ್, ನೀವು ಶ್ರುತಿ ಅಲಿಯಾಸ್ ಚಿನ್ನು ಅವರಲ್ವಾ? ಬ್ರೋ ನಿಮ್ಮ ಹೆಸರು ಹೇಳಿದ್ದಾರೆ. ಅವನು ಬ್ರೋ ಎಂದು ಹೇಳಿದ ಕೂಡಲೇ ಅವನೇ ತನ್ನ ಗಂಡನಿಗೆ ಫೋನ್ ಮಾಡುತ್ತಿದ್ದವನು ಎಂದು ಅರಿವಾಯಿತು. ಅಂದರೆ ಅವತ್ತು ಶಶಾಂಕ್ ಅವ್ರ ಫೋನ್ ನಾನು ತೆಗೆದುಕೊಂಡಾಗ ನನ್ನ ಹೆಸರು ಚಿನ್ನು ಅಂತ ಹೇಳಿದ್ದು ನೀವೇ ಅಲ್ವಾ? ಚಿನ್ನು ಅಂತ ಯಾಕ್ರಿ ಹೇಳಿದ್ರಿ? ಶಾಂತ ಆಂಟಿ, ಯಾವ ನಕ್ಷತ್ರದಲ್ಲಿ ಇವಳನ್ನು ಹುಟ್ಟಿಸಿದ್ರಿ? ಈ ಕಾಳಿ ಮಾತೆ ಆವತ್ತು ಹೇಳಿದ್ದನ್ನು ಇನ್ನೂ ಮರ್ತಿಲ್ವೇ? ಏನಪ್ಪ ಹೇಳೋದೀಗ? ಸರಿಯಾಗಿ ಉತ್ತರ ಕೊಡ್ತಿದ್ರೆ ನನ್ನ ಗ್ರಹಚಾರ ಬಿಡಿಸೋದಂತೂ ಗ್ಯಾರಂಟಿ. ಈಗಲೇ ನಾನು ಅಭಿ ಅಂತ ಒಪ್ಕೊಳ್ಳೋದಕ್ಕೆ ಆಗಲ್ಲ ಎಂದು ಯೋಚನೆ ಮಾಡಿದವನೇ, ಅಯ್ಯೋ ನನಗೆ ಹೇಗ್ರಿ ಗೊತ್ತಿರೋದಕ್ಕೆ ಸಾಧ್ಯ? ಬ್ರೋ ಹೇಳಿದ್ದು ನಿಮ್ಮ ಹೆಸರು ಚಿನ್ನು ಅಂತ, ಅದಕ್ಕೆ ನಾನು ಹಾಗೆ ಹೇಳಿದೆ. ಇದರಲ್ಲಿ ನನ್ನ ತಪ್ಪೇನಿದೆ ನೀವೇ ಹೇಳಿ ಎಂದು ಭಾರಿ ಅಮಾಯಕನಂತೆ ಮುಖ ಮಾಡಿ ಹೇಳಿದ. ಅವಳ ಆಲೋಚನೆಯೇ ಬೇರೆ. ಇವರು ಚಿರು ಫ್ರೆಂಡ್ ಅಭಿ ಅಲ್ವೇನೋ, ಅವನಾಗಿದ್ದರೆ ನನ್ನ ಪರಿಚಯ ಸಿಗದೇ ಇರ್ತಿತ್ತಾ? ಅಭಿ ಯಾವಾಗಲೂ ಟ್ರೆಂಡ್ ಅಂತ ಇಷ್ಟುದ್ದ ಕೂದಲು ಗಡ್ಡ ಮೀಸೆ ಬಿಟ್ಟು ರೌಡಿ ಥರ ಇರ್ತಿದ್ದ. ಇವ್ರು ಒಳ್ಳೆ ಹೀರೋ ಥರ ಕಾಣ್ತಾ ಇದ್ದಾರೆ. ಆದರೂ ಇವ್ರ ಕಣ್ಣು, ಈ ಮುಖ, ಧ್ವನಿ, ನಗು ನೋಡಿದ್ರೆ ಅಭಿ ಥರನೇ ಕಾಣ್ತಾರೆ. ಅಭಿ ಹೌದೋ ಅಲ್ವೋ ಅಂತ ತಿಳ್ಕೊಂಡೇ ತಿಳ್ಕೊತೀನಿ ಎಂದುಕೊಂಡವಳೆ, ಸರಿ ಬಿಡಿ ಅಭಿಮನ್ಯು ಅವರೇ, ನಿಮ್ಗೆ ಇಷ್ಟ ಇದ್ದರೆ ಹಾಗೆ ಕರೀರಿ ಎಂದಳು. ಕುರಿಮರಿ, ನನ್ನ ಹತ್ರನೇ ನಾಟಕ ಮಾಡ್ತೀಯಾ? ಅವತ್ತು ನನಗೆ ಚಿನ್ನು ಹೆಸರು ಇಷ್ಟ ಇಲ್ಲ ಅಂತ ಹೇಳ್ತಾ ಇದ್ದೆ, ಅದಕ್ಕೆ ನನ್ನ ಟೆಸ್ಟ್ ಮಾಡೋದಕ್ಕೆ ಅಲ್ವಾ ನೀನು ಚಿನ್ನು ಅಂತ ಕರೆಯೋದಕ್ಕೆ ಒಪ್ಕೊಂಡಿದ್ದು? ನಾನು ಅಭಿ ಹೌದಾ ಇಲ್ವಾ ಯೋಚನೆ ಮಾಡ್ತಾನೇ ಇರು ನನ್ನ ಕುರಿಮರಿ. ನಾನು ಅಭಿ ಅಂತ ಗೊತ್ತಾದರೆ ನನಗೆ ಧರ್ಮಸ್ಥಳದ ಬಗ್ಗೆ ಗೊತ್ತು ಅಂತ ಹಾಗೆ ಬಿಟ್ಟು ಹೋಗ್ತೀಯ. ನಾಳೆ ತನಕ ನನ್ನ ಜೊತೆನೇ ಇರಬೇಕು, ನನ್ನ ಬಗ್ಗೆ ಮಾತ್ರ ಯೋಚನೆ ಮಾಡಬೇಕು, ಹಾಗೆ ಮಾಡ್ತೀನಿ ಎಂದು ಮನಸ್ಸಿನಲ್ಲಿಯೇ ಲೆಕ್ಕಾಚಾರ ಹಾಕುತ್ತಿದ್ದ. ಹೀಗೆ ಹೋಗೋಣ ಅಭಿಮನ್ಯು ಅವರೇ, ಈಗಾಗಲೇ 10 ಗಂಟೆ ಆಗ್ತಾಯಿದೆ, ಆಮೇಲೆ ಲೇಟಾದರೆ ದೇವ್ರ ದರ್ಶನ ಮಾಡೋಕೆ ಕಷ್ಟ ಆಗುತ್ತೆ ಅವರೇ ಅಂತ ಒತ್ತಿ ಒತ್ತಿ ಹೇಳುತ್ತಿದ್ದಳು. ಅಭಿಗೆ ಅವರೇ ಇವರೇ ಅಂದರೆ ಕೋಪ ಬರ್ತಾಯಿತ್ತು. ಸರಿ ಬನ್ನಿ ಹೋಗೋಣ ಎಂದು ಅಭಿ ಹೇಳಿದ. ಶ್ರುತಿ ಕಾರಿನ ಹಿಂದಿನ ಬಾಗಿಲು ತೆಗೆಯಲು ಹೊರಟುತ್ತಿದ್ದಂತೆ, ಮೇಡಮ್, ನನ್ನ ಕಾರಿಗೆ ನನ್ನನ್ನೇ ಡ್ರೈವರ್ ಮಾಡೋ ಪ್ಲ್ಯಾನ್ ಮಾಡ್ತಾಯಿದ್ದೀರಾ? ಮುಂದೆ ಬಂದು ಕೂತು ನನ್ನ ಮರ್ಯಾದೆ ಉಳಿಸಿ ಮೇಡಮ್ ಎಂದು ನಗುತ್ತಾ ಹೇಳಿದವನ ಮಾತು ಕೇಳಿ ಮುಂದೆ ಬಂದು ಕೂತಳು. ಅವಳಿಗೆ ಅವನು ಅಪರಿಚಿತ ವ್ಯಕ್ತಿ ಅಂತ ಅನ್ನಿಸುತ್ತಿರಲಿಲ್ಲ.
ಅಭಿಗೆ ತನ್ನ ಮನದರಸಿ ಪಕ್ಕದಲ್ಲಿ ಕುಳಿತಿರುವುದನ್ನು ಕಂಡು ಮನಸ್ಸು ಖುಷಿಯಿಂದ ಗಾಳಿಯಲ್ಲಿ ಹಾರಾಡುತ್ತಿತ್ತು. 7 ವರ್ಷದ ಹಿಂದೆ ಅವನು ಶ್ರುತಿ ರಕ್ತದ ಮಡುವಿನಲ್ಲಿ ಬಿದ್ದಿದ್ದ ಸಂದರ್ಭದಲ್ಲಿ ಮತ್ತೆ ಆಸ್ಪತ್ರೆಯಲ್ಲಿ ಇರುವಾಗ ಇಷ್ಟೊಂದು ಸನಿಹದಿಂದ ನೋಡಿದ್ದ. ಪಕ್ಕದಲ್ಲಿ ಕೂತ ಅವಳಲ್ಲಿ ಆಗುವ ಪ್ರತಿ ಬದಲಾವಣೆಗಳನ್ನು ಕಡೆಗಣ್ಣಿನಲ್ಲಿ ಗಮನಿಸುತ್ತಲೇ ಇದ್ದ. ಅವಳ ಪರದಾಟ ಕಂಡು ನಗುತ್ತಿದ್ದ. ದಾರಿಯಲ್ಲಿ ಹೋಗುವಾಗಲೂ ಅವಳನ್ನು ನೋಡಿ ನಗುತ್ತಿದ್ದವನನ್ನು ಕಂಡು ಶ್ರುತಿಗೇನೋ ಅನುಮಾನ. ಅವಳ ಬುದ್ಧಿ ಅವನು ಅಭಿ ಅಲ್ಲ ಅಂತ ಹೇಳಿದರೆ ಮನಸ್ಸು ಅವನು ಅಭಿಯೇ ಎಂದು ಹೇಳುತ್ತಿತ್ತು. ಹಾಗಂತ ಬಾಯಿ ಬಿಟ್ಟು ಮಾತಾಡುವ ಅಂದರೆ ಅಭಿ ಅಲ್ಲದೆ ಇದ್ದರೆ ತನ್ನ ಬಗ್ಗೆ ತಪ್ಪು ತಿಳಿಯುತ್ತಾನೆ ಅನ್ನುವ ಭಯ. ಶ್ರುತಿ ಮೇಡಮ್, ನೀವು ಇಷ್ಟು ಸೈಲೆಂಟಾಗಿ ಕೂತ್ರೆ ನನಗೆ ಬೋರ್ ಆಗುತ್ತೆ, ಏನಾದರೂ ಮಾತಾಡಿ. ನಿಮ್ಮ ಪರಿಚಯನೇ ಇಲ್ಲ ನನಗೆ ಅಭಿಮನ್ಯು ಅವರೇ, ಎಂತ ಮಾತಾಡೋದು? ಶ್ರುತಿ ಯಾರೋ ಅಪರಿಚಿತರನ್ನು ಮಾತಾಡಿಸಿದಂತೆ ಅವರೇ ಗಿವರೇ ಅಂದರೆ ಇವನಿಗೆ ಕಿರಿಕಿರಿ ಉಂಟು ಆಗುತ್ತಿತ್ತು. ತಾನೇ ಕೈ ಮುಂದೆ ಚಾಚಿ ಫ್ರೆಂಡ್ಸ್ ಎಂದು ಬಿಟ್ಟ. ಅಭಿ ಫ್ರೆಂಡ್ಸ್ ಅಂದಿದ್ದೇ ಇವಳಿಗೆ ಇವರು ಅಭಿ ಅಲ್ವೇನೋ ಅಂತ ಅನುಮಾನ ಶುರುವಾಯಿತು. ಅಭಿಗೆ ಹುಡುಗಿಯರು ಅಂದರೆ ಅಲರ್ಜಿ. ಶ್ರುತಿ ಫ್ರೆಂಡ್ಸ್ ಅಂತ ಕೈ ಚಾಚಿದರೆ ಅವಳನ್ನೇ ಬೈದು ಬಿಡುತ್ತಿದ್ದ. ಅಂತಹದರಲ್ಲಿ ಇವನು ತಾನಾಗಿಯೇ ಫ್ರೆಂಡ್ಸ್ ಎಂದದ್ದು ಇವಳಿಗೆ ಡೌಟ್. ಆದರೂ ತನ್ನ ಅನುಮಾನ ಪರಿಹಾರ ಆಗಬೇಕಿತ್ತಲ್ಲ, ಅದಕ್ಕೆ ಚಾಚಿದ ಅವನ ಕೈಗೆ ತನ್ನ ಕೈ ಚಾಚಿ ಶೇಕ್ ಹ್ಯಾಂಡ್ ಮಾಡಿ ಫ್ರೆಂಡ್ಸ್ ಅಂತ ಒಪ್ಪಿಕೊಂಡಳು. ಫಸ್ಟ್ ಕಂಡೀಷನ್ ಏನಪ್ಪ ಅಂದರೆ, ಇನ್ಮುಂದೆ ಅವರೇ ಗಿವ್ರೆ ಅಂತ ಕರಿಬಾರ್ದು. ನಿಮ್ಗೆ ಇಷ್ಟ ಆದರೆ ಅಭಿ ಅಂತಲೇ ಕರೀರಿ. ಮತ್ತು ನಿಮ್ಮನ್ನು ಮೇಡಮ್ ಅಂತ ಕರೆಯಲ್ಲ, ಚಿನ್ನು ಅಂತಲೇ ಕರಿತೀನಿ, ಓಕೆನಾ? ಅವನ ಮಾತಿಗೆ ಸರಿ ಎಂದು ಒಪ್ಪಿಕೊಂಡವಳ ಮನದಲ್ಲಿ ಮತ್ತೆ ಅನುಮಾನ. ಒಂದು, ಅಭಿ ಅವರೇ ಗಿವರೇ ಅಂದಿದ್ದು ಅವನೇ ಅಭಿಯ ಅಂತ ಅನುಮಾನ ಹುಟ್ಟಿಸಿದರೆ, ಚಿನ್ನು ಅಂದ ತಕ್ಷಣ ಅಲ್ಲ ಅನಿಸಿಬಿಡುತ್ತಿತ್ತು. ಅಭಿ ನಿಧಾನವಾಗಿ ಕಾರ್ ಓಡಿಸುವುದನ್ನು ಕಂಡು ಶ್ರುತಿಗೆ ಕೋಪ ಬರುತ್ತಿತ್ತು. ಥೂ, ಇವಂದೊಂದು ಡಬ್ಬಾ ಕಾರ್, ನೋಡೋದಕ್ಕೆ ಮಾತ್ರ ದುಬಾರಿ ಕಾರು. ಸೈಕಲಲ್ಲೋದ್ರೂ ದೇವಸ್ಥಾನಕ್ಕೆ ಹೋಗಾಗ್ತಿತ್ತು. ಇಷ್ಟು ಸ್ಲೋ ಆಗಿ ಕಾರ್ ಓಡಿಸಿದ್ರೆ ಇವತ್ತು ದೇವಸ್ಥಾನದ ದರ್ಶನ ಮಾಡ್ದ ಹಾಗೆ ಎಂದು ಮನಸ್ಸಿನಲ್ಲಿಯೇ ಬೈದುಕೊಳ್ಳುತ್ತಾ ಇದ್ದರೆ ಅಭಿ ಮತ್ತೂ ನಿಧಾನವಾಗಿ ಕಾರ್ ಓಡಿಸಿ ಅವಳೊಂದಿಗೆ ಇರುವ ಸಮಯವನ್ನು ಎಂಜಾಯ್ ಮಾಡ್ತಾ ಇದ್ದ. ಹೇಗೋ ದೇವಸ್ಥಾನ ತಲುಪಿದರು. ಊರಿನ ಪ್ರತಿಯೊಬ್ಬರೂ ಅವಳನ್ನು ಮಾತನಾಡಿಸುವವರೇ, ಅವಳ ಮನೆಯವರ ಸಾವಿಗೆ ಸಂತಾಪ ಸೂಚಿಸುವವರೇ. ಇನ್ನು ಕೆಲವರು ಅಭಿ ಯಾರು ಎಂದು ಕೆಟ್ಟ ಕುತೂಹಲದಿಂದ ವಿಚಾರಿಸುವವರು. ಅವಳಿಗೆ ಇವರು ಶಶಾಂಕ್ ಫ್ರೆಂಡ್ ಎಂದು ಹೇಳಿ ಹೇಳಿ ಸಾಕಾಯಿತು. ಅಭಿಗಂತೂ ಅವರ ಮೇಲೆ ಕೋಪ ಉಕ್ಕುತ್ತಿತ್ತು. ಎಲ್ಲ ನೋವನ್ನು ಕಮ್ಮಿ ಮಾಡಬೇಕಂತ ನಾನು ಪ್ರಯತ್ನ ಮಾಡ್ತಾಯಿದ್ರೆ ಇವ್ರು ಮತ್ತೆ ಕೆದ್ಕಿ ಅವಳಿಗೆ ನೋವಾಗುವಂತೆ ಮಾಡ್ತಾರಲ್ಲ ಎಂದು ಅವನ ಸಿಟ್ಟು. ಯಾಕಾದರೂ ಇಲ್ಲಿ ಕರೆದುಕೊಂಡು ಬಂದೆನೋ ಎಂದು ಅನಿಸುತ್ತಿತ್ತು.
1.5 ತಿಂಗಳು ಜೊತೆಗೆ ಇದ್ದ ಶ್ರುತಿಯೇ ಅವನ ಬಗ್ಗೆ ಕನ್ಫ್ಯೂಸ್ನಲ್ಲಿ ಇರುವಾಗ ಊರಿನವರಿಗೆ ಅವನ ಪರಿಚಯ ಸಿಗುವುದು ಹೇಗೆ? ಊರಿನವಳೇ ಆದ ಶ್ರುತಿಗೆ ದೇವಸ್ಥಾನದ ಒಳಗೆ ಹೋಗುವುದೇನೂ ಕಷ್ಟವಾಗಲಿಲ್ಲ. ಗರ್ಭಗುಡಿಯ ಹತ್ತಿರ ಹೋಗಬೇಕಾದರೆ ಮಾತ್ರ ಪೂಜೆ ನಡೆಯುತ್ತಿದ್ದರಿಂದ ಕ್ಯೂ ನಿಲ್ಲಬೇಕಾಗಿತ್ತು. ಅಭಿ ಶರ್ಟ್ ಬಿಚ್ಚಿ ಮೈಗೆ ಶಾಲು ಹೊದೆದು ಶ್ರುತಿಯ ಹಿಂದೆ ನಿಂತಿದ್ದ. ಮುಂದೆ ನಿಂತಿದ್ದ ಶ್ರುತಿ ಪದೇ ಪದೇ ಹಿಂದೆ ಬಂದು ಅಭಿಗೆ ಡಿಕ್ಕಿ ಹೊಡೆಯುವುದು, ವಾಪಸ್ ಮುಜುಗರದಿಂದ ಮುಂದೆ ಹೋಗುವುದು ಮಾಡುತ್ತಲೇ ಇದ್ದಳು. ಅವಳು ಯಾಕೆ ಹೀಗೆ ವರ್ತಿಸುತ್ತಿದ್ದಾಳೆ ಎಂದು ಅರ್ಥವಾಗದೆ ಸರಿಯಾಗಿ ಗಮನಿಸಿದವನಿಗೆ ಮುಂದೆ ನಡೆಯುತ್ತಿರುವುದನ್ನು ನೋಡಿ ಕೋಪ ತಡೆಯಲಾಗಲಿಲ್ಲ. ಚಿನ್ನು, ಸೇಫ್ಟಿ ಪಿನ್ ಕೊಡು. ಅವನು ಯಾಕೆ ಸೇಫ್ಟಿ ಪಿನ್ ಕೇಳುತ್ತಿದ್ದಾನೆ ಎಂದು ಅರಿವಾಗಲಿಲ್ಲ. ನನ್ನ ಹತ್ರ ಇಲ್ಲ ಎಂದಳು. ಅಭಿಯ ಮುಖ ಕೋಪದಿಂದ ಕೆಂಪಾಗಿತ್ತು. ನಿನ್ನ ಸೀರೆ ಸೆರಗಲ್ಲಿದೆಯಲ್ಲ, ಅದನ್ನೇ ಕೊಡು. ಸೆರಗನ್ನ ಸೊಂಟಕ್ಕೆ ಸಿಕ್ಸ್ಕೊ, ಆಮೇಲೆ ಪಿನ್ ಕೊಡ್ತೀನಿ ಎಂದು ಗಂಭೀರವಾಗಿ ನುಡಿದನು. ಅವನ ಕೋಪ ನೋಡಿ 9 ವರ್ಷಗಳ ಹಿಂದೆ ತನ್ನ ಮೇಲೆ ಅಭಿ ತೋರಿದ ಕೋಪ ನೆನಪಾಯಿತು. ಅಂದು ಕೂಡ ಹೀಗೆ ಶ್ರುತಿಯ ಮೇಲೆ ಕೋಪ ಮಾಡಿಕೊಂಡಿದ್ದ. ಅವನು ಹೇಳಿದಂತೆ ಮಾಡಿ ಸೇಫ್ಟಿ ಪಿನ್ ಕೊಟ್ಟಳು. ಅವನನ್ನೇ ನೋಡುತ್ತಾ ಇದ್ದವಳಿಗೆ ಅವನ ವಿಚಿತ್ರ ವರ್ತನೆ ಅರ್ಥವಾಗಲಿಲ್ಲ. ಶ್ರುತಿಯ ಮುಂದೆ ನಿಂತಿದ್ದ ವ್ಯಕ್ತಿ ಪದೇ ಪದೇ ಮೊಣಕೈ ಹಿಂದೆ ತಂದು ಅವಳ ಸೊಂಟವನ್ನು ಸವರುತ್ತಿದ್ದ. ಅವನ ಸ್ಪರ್ಶದಿಂದ ತಪ್ಪಿಸಿಕೊಳ್ಳಲು ಅವಳು ಹಿಂದೆ ಸರಿದು ಅಭಿಗೆ ಡಿಕ್ಕಿ ಹೊಡೆದು ಮುಜುಗರದಿಂದ ಮುಂದೆ ಹೋಗುತ್ತಿದ್ದಳು. ಇದನ್ನು ಗಮನಿಸಿಯೇ ಅಭಿಗೆ ಕೋಪ ಬಂದಿತು. ಆ ವ್ಯಕ್ತಿ ಮತ್ತೆ ಮೊಣಕೈ ಹಿಂದೆ ತರುತ್ತಿದ್ದಂತೆ ಅಭಿ ಅವನ ಕೈಗೆ ಸೇಫ್ಟಿ ಪಿನ್ನಿಂದ ಗಟ್ಟಿಯಾಗಿ ಚುಚ್ಚಿಬಿಟ್ಟಿದ್ದ. ಅಭಿ ಮೊದಲು ಹೆಣ್ಣು ಮಕ್ಕಳನ್ನು ಎಷ್ಟೇ ದ್ವೇಷ ಮಾಡುತ್ತಿದ್ದರೂ ಯಾರಾದರೂ ಹೆಣ್ಣು ಮಕ್ಕಳಿಗೆ ತೊಂದರೆ ಮಾಡುತ್ತಿದ್ದರೆ ಅವರಿಗೆ ಸರಿಯಾಗಿ ಬುದ್ಧಿ ಕಲಿಸಿ ಬರುತ್ತಿದ್ದ. ಅಂತಹದರಲ್ಲಿ ತಾನು ಪ್ರೀತಿಸುತ್ತಿರುವ ಜೀವಕ್ಕೆ ಯಾರಾದರೂ ತೊಂದರೆ ಮಾಡಿದರೆ ಸುಮ್ಮನೆ ಇರುತ್ತಾನಾ? ಆ ವ್ಯಕ್ತಿ ನೋವಿಗೆ ಅಮ್ಮ ಎಂದು ಬೊಬ್ಬೆ ಹೊಡೆದಿದ್ದ. ಅವನ ಕೂಗಿಗೆ ಎಲ್ಲರೂ ತಿರುಗಿ ನೋಡುತ್ತಿದ್ದರೆ ಅಭಿ ಏನೂ ಗೊತ್ತಿಲ್ಲದವನಂತೆ ನಿಂತಿದ್ದ. ಆ ವ್ಯಕ್ತಿಯ ಮೊಣಕೈಯಿಂದ ರಕ್ತ ಇಳಿಯುತ್ತಿತ್ತು. ನಂತರ ಅಭಿ ಕನಿಕರ ತೋರಿಸುವವನಂತೆ ನೋವಾಗುವಂತೆ ಗಟ್ಟಿಯಾಗಿ ತನ್ನ ಕರ್ಚೀಫ್ ಕಟ್ಟಿ ಆ ವ್ಯಕ್ತಿಯ ಕಿವಿಯಲ್ಲಿ, ಅಮ್ಮ ಅಂತೆ ಅಮ್ಮ, ನೋವಾದಾಗ ಅಮ್ಮ ನೆನಪಾಯ್ತಾ? ಇನ್ನೊಂದು ಮನೆಯ ಹೆಣ್ಮಕ್ಳನ್ನ ಟಚ್ ಮಾಡೋಕೆ ಧೈರ್ಯ ಮಾಡಿದ್ರೆ ನಿನ್ನ ಹೆಂಡತಿಯನ್ನು ಕೂಡ ಟಚ್ ಮಾಡೋಕ್ಕಾಗಬಾರ್ದು, ಹಾಗೆ ಮಾಡಿಬಿಡ್ತೀನಿ, ಅರ್ಥ ಆಯಿತು ತಾನೆ ಎಂದು ವಾರ್ನಿಂಗ್ ಕೊಟ್ಟ. ಆ ವ್ಯಕ್ತಿ ನೋವಿನಲ್ಲಿಯೇ ಸರಿ ಎಂದು ತಲೆ ಆಡಿಸಿದ.
ಮತ್ತೆ ಶ್ರುತಿಯ ಹಿಂದೆ ಬಂದು ನಿಂತು ಮೆಲುಧ್ವನಿಯಲ್ಲಿ ಕೇಳಿದ. ನೀನು ಭಾರಿ ಧೈರ್ಯವಂತೆ ಅಂತ ಬ್ರೋ ಹೇಳ್ತಾ ಇದ್ರು. ಇಷ್ಟೇನಾ ನಿನ್ನ ಧೈರ್ಯ? ಯಾರೋ ಒಬ್ಬ ಮೈ ಮುಟ್ತಿದ್ರೂ ಸುಮ್ಮನೆ ಯಾಕೆ ನಿಂತೆ? ಅವನ ಉಗ್ರ ನರಸಿಂಹಾವತಾರ ನೋಡಿಯೇ ಹೆದರಿಕೆ ಆಗಿತ್ತು. ಅದು ನಾನು ದೇವಸ್ಥಾನದಲ್ಲಿ ಗಲಾಟೆ ಬೇಡ ಅಂತ ಸುಮ್ಮನೆ ಇದ್ದೆ ಅಷ್ಟೆ. ಅವಳ ಕಿವಿಯ ಬಳಿ ಬಗ್ಗಿ, ಹಾಗಾದರೆ ನಾನು ನಿನ್ನ ಕೆನ್ನೆಗೆ ಕಿಸ್ ಕೊಡ್ತೀನಿ, ಇದು ದೇವಸ್ಥಾನದಲ್ಲಿ ಆದದ್ದು ಅಂತ ಸುಮ್ಮನೆ ಇರ್ತೀಯಾ ಎಂದು ಕೇಳಿದರೆ ಅವನ ಹೊಟ್ಟೆಗೆ ತನ್ನ ಮೊಣಕೈಯಲ್ಲಿ ಜೋರಾಗಿ ಕುಟ್ಟಿ, ಆವಾಗ ನಾನು ನಿನ್ನ ಕೆನ್ನೆಗೆ ಬಾರಿಸ್ತೀನಿ ಎಂದಳು. ಅವನ ಮಾತು ಕೇಳಿ ಅವಳ ಬಾಯಲ್ಲಿ ತನ್ನಿಂದ ತಾನಾಗಿಯೇ ಏಕವಚನ ಬಂದಿತ್ತು. ತನ್ನ ಹೊಟ್ಟೆಯನ್ನು ಸವರಿಕೊಂಡು, ಇನ್ಯಾವಾಗಲೂ ನಿನ್ಗೆ ಇಷ್ಟ ಆಗದೆ ಇರೋವಂಥದ್ದನ್ನು ಯಾರು ಮಾಡಿದ್ರೂ ಅವ್ರಿಗೆ ಸರಿಯಾಗಿ ಬಾರಿಸ್ಬೇಕು, ನೆನಪಿನಲ್ಲಿರಲಿ. ಅವನ ಸ್ವರ ಮತ್ತೂ ಮೃದುವಾಯಿತು. ನಾನು ನಿನಗೆ ಅಪರಿಚಿತ ಅಂತ ಗೊತ್ತಿದ್ದು ಕೂಡ ನನಗೆ ನೋವು ಮಾಡಿದೆ ಅಲ್ಲ, ಇದು ಸರಿನಾ? ನೀವೇ ತಾನೇ ಹೇಳಿದ್ದು ಇಷ್ಟ ಇಲ್ದನ್ನ ಮಾಡಬಾರ್ದು ಅಂತ. ಅಷ್ಟಕ್ಕೂ ನೀವು ಅಪರಿಚಿತ ಅಂತ ಯಾರು ಹೇಳಿದ್ದು? ನಿಮಗೆ ಧರ್ಮಸ್ಥಳದ ಪರಿಚಯ ಇಲ್ಲ, ಹಾಗಿದ್ಮೇಲೆ ಅದು ಹೇಗೆ ದೇವಸ್ಥಾನಕ್ಕೆ ಸರಿಯಾದ ದಾರಿಲೇ ಬಂದ್ರಿ? ನೀವು ಚಿರು ಫ್ರೆಂಡ್ ಅಭಿ ಅಂತ ಗೊತ್ತು, ನಾಟಕ ಮಾಡಬೇಡಿ. ಅದು ಅದು ಅಲ್ಲಲ್ಲಿ ಬೋರ್ಡ್ ಇತ್ತಲ್ಲ, ಅದನ್ನ ನೋಡಿ ಸರಿಯಾಗಿ ಬಂದೆ. ನೀನು ಚಿರು ಯಾರು ಅಂತಲೇ ನನಗೆ ಗೊತ್ತಿಲ್ಲ ಎಂದು ಸುಳ್ಳು ಹೇಳಿ ತಪ್ಪಿಸಿಕೊಂಡಿದ್ದ. ಅವನ ತಡವರಿಸಿ ಹೇಳಿದ ಮಾತು ನಂಬಿಕೆ ಹುಟ್ಟಿಸದಿದ್ದರೂ ಸುಮ್ಮನಾದಳು. ಅಷ್ಟರಲ್ಲಿ ದೇವರ ದರ್ಶನ ಕ್ಯೂ ಮುಂದೆ ಹೋದದ್ದರಿಂದ ತಾವೂ ಮುಂದೆ ಸಾಗಿ ದೇವರ ದರ್ಶನ ಮಾಡಿ ಹೊರಗೆ ಬಂದು ಅಲ್ಲೇ ಇರುವ ಛತ್ರದಲ್ಲಿ ಊಟ ಮಾಡಿ ಬಂದರು.